ನಮಸ್ತೆ. ಭರವಸೆಯೇ ಬದುಕು, ನಂಬಿಕೆ ಇರಲಿ. ಬರ್ದಿರೋದು Shwetha Bhide ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಅಂಡ್ ಚಾಪ್ಟರ್ನ ಹೆಸರು ಸೋಲು ಎಂದರೆ ಯಾವುದು? ಯಾವುದು ನಿಮ್ ಪ್ರಕಾರ ಸೋಲು? ನೋಡೋಣ. 10ನೇ ತರಗತಿ ಸರಿಯಾಗಿ ಅಂಕ ತೆಗಿದೆ ಅವರು ಫೇಲ್ ಆಗ್ಬಿಟ್ರಂತೆ ಅಂದ್ರೆ ಅವರು ಸೋತ್ರು ಅಂತ ನೀವ್ ಅನ್ಕೊಳ್ತೀರಾ? ಬಹುತೇಕ ಸಲ ನಮ್ಮ ಉತ್ತರ ಹೌದು ಅಂತಾನೆ ಆಗಿರತ್ತೆ. ಅವ್ರು ಯಾರೋ ಕಡಿಮೆ ಅಂಕ ಗಳಿಸಿದ್ರಂತೆ, ಏ ಫೇಲ್ ಆಗ್ಬಿಟ್ಟ ಅವನು. ಇನ್ಯಾರೋ ಕೆಲ್ಸ ಬಿಟ್ಟು ಹೊಸದನ್ನೇನೋ ಮಾಡಕ್ ಹೋಗಿ ಕೈ ಸುಟ್ಕೊಂಡ್ಬಿಟ್ನಂತೆ, ಥೋ ಅವನಿಗೆ ಮಾಡ್ಬಾರ್ದಿತ್ತು, ಅವ್ನ ಲೈಫ್ನ ಹಾಳ್ ಮಾಡ್ಕೊಂಡ್ಬಿಟ್ಟ. ಇನ್ಯಾರೋ ಉದ್ಯೋಗ ಸರಿ ಇಲ್ಲ ಅಂತ ಬಿಟ್ಬಿಟ್ರಂತೆ, ಛೇ ಅವ್ನ ಲೈಫ್ನ ಹಾಳ್ ಮಾಡ್ಕೊಂಡ್ಬಿಟ್ಟ. ಇನ್ಯಾರೋ ಹಳ್ಳಿಗೆ ಹೋಗ್ಬಿಟ್ಟು ಜೀವನ ಮಾಡ್ತಾನಂತೆ, ಥೋ ಅವ್ನ ಲೈಫ್ನ ಹಾಳ್ ಮಾಡ್ಕೊಳ್ತಾ ಇದ್ದಾನೆ. ಹಿಂಗೆ ನಾವು ಎಲ್ಲರೂ ಅವ್ರವ್ರ ನಿರ್ಧಾರಗಳನ್ನ ತಗೊಂಡ್ರೆ ನಮ್ಗಿಷ್ಟ ಆಗಲ್ಲ. ಯಾಕಂದ್ರೆ ನಾವೆಲ್ಲರೂ ನಮ್ದೇ ಆದಂತ ಒಂದು ಮಾಪನ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಹಿಂಗಿದ್ರೆ ಸಕ್ಸಸ್, ಹಿಂಗಿದ್ರೆ ಜೀವನ ಅಂತ ಎಲ್ರೂ ಹಂಗೆ ಇರ್ಬೇಕು, ಅದಕ್ ಬಿಟ್ಟು ಬೇರೆ ಏನೋ ಮಾಡ್ತಾರೆ ಅಂದ್ರೆ ನಾವ್ ಅದನ್ನ ಅಕ್ಸೆಪ್ಟ್ ಮಾಡೋದಿಲ್ಲ. ಹಾಗಾಗಿ ಇಷ್ಟಕ್ಕೆ ಇಷ್ಟು ಅಂಕನೇ ಬರ್ಬೇಕು, ಇದೇ ತರ ಬದುಕ್ಬೇಕು, ಪಟ್ಟಣದಲ್ಲೇ ಇರ್ಬೇಕು, ಸ್ವಂತ ಮನೆ ಇರ್ಬೇಕು, ಐಷಾರಾಮಿ ಕಾರ್ ಇರ್ಬೇಕು, ಓಡಾಡ್ಬೇಕು, ಆಗ್ಲೇ ಅದು ಸಕ್ಸಸ್, ಅದೇ ಸಾಧನೆ ಅಂತ ನಾವು ಕರ್ಕೊಂಡಿದ್ದೀವಿ. ನಾವು ಹಾಕೊಂಡ ಕನ್ನಡಕನ ಸ್ವಲ್ಪ ಸೈಡ್ಗಿಟ್ಬಿಟ್ಟು ನೋಡಿ, ಈ ಸಮಾಜದಲ್ಲಿ ಸೋಕಾಲ್ಡ್ ಸಾಧಕರೆಲ್ಲರೂ ಕೂಡ ಹೆಚ್ಚು ಅಂಕ ಗಳಿಸ್ದವ್ರಾ? ಇಲ್ಲ. ಎಲ್ರೂ ಕೂಡ ಶ್ರೀಮಂತರ ಮನೆಯಿಂದ ಬಂದವರಾ? ಇಲ್ಲ. ಎಲ್ರೂ ಕೂಡ ಅವರ ಸಮಾಜದಲ್ಲಿ ಬಂದಿರುವಂತ ಅವಮಾನಗಳನ್ನ ದಾಟಿ ಬಂದಿರೋರೇ ಅಲ್ವಾ? ಹೌದು. ಇವರೆಲ್ಲರೂ ಬೆಳೆಯೋದಕ್ಕೆ ಇವರಲ್ಲಿರುವಂತಹ ವಿಶೇಷ ಗುಣ ಯಾವುದು? ಓ, ಇವ್ರ ಹತ್ರ ಇರೋ ಹಣನ, ಅಂತಸ್ತ, ಅಧಿಕಾರನ, ಅದೃಷ್ಟನ, ಇನ್ನೇನು? ಇದ್ಯಾವುದು ಅಲ್ಲ. ಇವರೆಲ್ಲರೂ ಬೆಳೆಯೋದಕ್ಕೆ ಅವರೆಲ್ಲರಲ್ಲೂ ಇರುವಂತಹ ವಿಶೇಷ ಗುಣ ಅವರ ಮೈಂಡ್, ಅವರ ಮೈಂಡ್ ಸೆಟ್ ಆ್ಯಂಡ್ ಸತತವಾದ ಪರಿಶ್ರಮ. ಊರಲ್ಲಿ ಒಂದು ಬಾವಿ ಇಲ್ಲ ಅಂತ ಹೇಳಿ ಇದೊಂದು ಕತೆ, ಓಕೆ, ಒಂದು ಸ್ಟೋರಿ.
ಊರಲ್ಲಿ ಬಾವಿ ಇರ್ಲಿಲ್ಲ ಅಂತೆ. ಆ ಊರು ಮಳೆ ಬರ್ದೆ ಬರ್ದೆ ಫುಲ್ಲು ಬರಡಾಗ್ಬಿಟ್ಟಿತ್ತಂತೆ. ಎಲ್ಲ ಊರ್ ಜನ ದೇವ್ರ ಹತ್ರ ದಿನ ದೇವ್ರೇ ನೀರ್ ಕೊಡು, ದೇವ್ರೇ ನೀರ್ ಕೊಡು, ನಮ್ಗೆ ನೀರ್ ಅವಶ್ಯಕತೆ ಇದೆ ಅಂತ ಪ್ರೇ ಮಾಡ್ತಿದ್ರಂತೆ. ಒಬ್ಬೇ ಒಬ್ಬ ವ್ಯಕ್ತಿ ಒಂದು ಗುದ್ಲಿ ತಗೊಂಡ್ ಹೋಗಿ ಒಂದ್ ಜಾಗದಲ್ಲಿ ಅಗ್ಯಕ್ಕೆ ಸ್ಟಾರ್ಟ್ ಮಾಡಿದ್ನಂತೆ. ಒಂದ್ ದಿನ, ಎರಡ್ ದಿನ, ಮೂರ್ ದಿನ ಜನ ನೋಡಿ ಅವನ್ನ ಆಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರಂತೆ, ನಗಕ್ ಸ್ಟಾರ್ಟ್ ಮಾಡಿದ್ರಂತೆ, ಹುಚ್ಚ ಅಂದ್ರಂತೆ. ಅವ್ನ್ ಮಾಡ್ತಾನೆ ಇದ್ನಂತೆ, ಮಾಡ್ತಾನೆ ಇದ್ನಂತೆ, ಮಾಡ್ತಾನೆ ಇದ್ನಂತೆ. ಕೊನೆಗ್ ಒಂದು ದಿನ ಆ ಭೂಮಿಯಲ್ಲಿ ನೀರು ಬಂತಂತೆ. ಬಂದ ತಕ್ಷಣ ಜನ ಎಲ್ಲ ಬಂದ್ಬಿಟ್ಟು ಅವನಿಗೆ, ಓ ನೀನ್ ಅದನ್ ಸಾಧನೆ ಮಾಡ್ದೆ, ಇದನ್ ಸಾಧನೆ ಮಾಡ್ದೆ ಅನ್ನಕ್ಕೆ ಶುರು ಮಾಡಿದ್ರಂತೆ. ಈಗ ಇದ್ರಲ್ಲಿ ಅವ್ರ ಬಗ್ಗೆ ಏನ್ ಹೇಳಿದ್ದಾರೆ ಅಂದ್ರೆ, ಯಾರು ಹೋಗಿ ಗುದ್ಲಿ ಇಟ್ಕೊಂಡು ನೀರಿಗೆ ಅಗ್ಯಕ್ಕೆ ಶುರು ಮಾಡಿದ್ರು ಅವರು ಜನ ಏನ್ ಹೇಳ್ತಾರೆ ಅನ್ನೋದ್ರ ಮೇಲೆ ಹೋಗಿರೋದಲ್ಲ, ನಾನ್ ಸೋತೋಗ್ಬಿಟ್ರೆ ಅನ್ನೋ ಭಯ ಆ ವ್ಯಕ್ತಿಗೆ ಇದ್ದಿದ್ದಿದ್ರೆ ನೀರು ಭೂಮಿಯಲ್ಲಿ ಸಿಗ್ತಾ ಇರ್ಲಿಲ್ಲ. ಅದು ಬರಡು ಭೂಮಿ, ಇಲ್ಲಿ ಏನ್ ಮಾಡಕ್ಕೂ ಆಗಲ್ಲ, ಮಾಡಕ್ ಹೋಗಿ ನಂಗೆ ಅವಮಾನ ಆಗ್ಬಿಟ್ರೆ ಅನ್ಕೊಂಡಿದ್ದಿದ್ರು ಕೂಡ ಅಲ್ಲಿ ನೀರು ಬರ್ತಿರ್ಲಿಲ್ಲ. ಆ ವ್ಯಕ್ತಿ ಆ ಕೆಲ್ಸ ಶುರು ಮಾಡಕ್ ಮುಂಚೆ ಅವ್ರಿಗಿದ್ದಿದ್ದು ಸೋಲಿನ ಭಯ ಅಲ್ಲ, ಗೆಲುವಿನ ನಿರೀಕ್ಷೆನೂ ಅಲ್ಲ. ಇದನ್ ತಿಳ್ಕೊಳ್ಳಿ, ಸೋಲಿನ ಭಯನೂ ಅಲ್ಲ, ಗೆಲುವಿನ ನಿರೀಕ್ಷೆನೂ ಅಲ್ಲ. ಆ ವ್ಯಕ್ತಿಗೆ ಇದ್ದಿದ್ದು ಒಂದು ಪರಿಪೂರ್ಣವಾದ ಉದ್ದೇಶ. ದನ ಕರುಗಳಿಗೆ ನೀರ್ ಸಿಗ್ಬೇಕು, ಇಲ್ಲಿರುವಂತಹ ಮಕ್ಕಳುಗಳು ಸಾಯ್ತಾ ಇದ್ದಾರೆ, ನೀರಿನ ಅವಶ್ಯಕತೆ ಇದೆ, ನಮಗೆ ನೀರು ತುಂಬಾ ಮುಖ್ಯವಾಗಿ ಬೇಕು, ಇಲ್ಲಿರೋ ಜನಗಳಿಗೆ ಬೇಕು, ಇದಿಷ್ಟೇ ಅವರಲ್ಲಿ ಇದ್ದಿದ್ದು. ಹಾಗಾಗಿ ಹೇಗಿದ್ರೂ ಇವರೆಲ್ಲ ಪ್ರಾರ್ಥಿಸ್ತಾ ಇದ್ದಾರೆ, ಪ್ರಾರ್ಥನೆ ಮಾಡ್ಲಿ, ನಾನು ಭಗವಂತ ಕೊಡ್ಲಿ, ಭಗವಂತ ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ಬೇಕಲ್ವಾ, ಅದಕ್ಕೆ ಸ್ವಲ್ಪ ನಾನು ಪ್ರಯತ್ನ ಮಾಡ್ತೀನಿ ಅಂತ ಅಷ್ಟೇ ಅವರು ಹೊರಟ್ರೆ ಹೊರತು ಅವರಿಗೆ ಗೊತ್ತಿತ್ತು ನೀರಿನ ಕೇಸ್ ಬರ್ಲಿಲ್ಲ ಅಂದ್ರೆ ಜನ ನನ್ನನ್ನ ಹುಚ್ಚ ಅಂತಾರೆ, ಜನ ನನ್ನನ್ನು ನೋಡಿ ನಗ್ತಾರೆ, ಜನ ನನ್ನ ಬಗ್ಗೆ ಆಡ್ಕೊಳ್ತಾರೆ ಅಂತ ಗೊತ್ತಿತ್ತು. ಆದ್ರೂ ಅದ್ರ ಬಗ್ಗೆ ಅವ್ರ ತಲೆ ಕೆಡ್ಸ್ಕೊಳ್ದೆ, ಸೋತೋಗ್ಬಿಡ್ತೀನಿ ಅನ್ನೋ ಭಯನ ಅವ್ರು ಇಟ್ಕೊಳ್ದೆ, ನೀರು ಬಂದೇ ಬಿಡುತ್ತೆ ಅನ್ನೋ ಓವರ್ ಕಾನ್ಫಿಡೆನ್ಸು ಇಲ್ದೆ ಅವ್ರು ಮಾಡಿದ್ದು ಒಂದೇ, ಸತತ ಪ್ರಯತ್ನ ಆ್ಯಂಡ್ ಪರಿಶ್ರಮ ವಿತ್ ಮೈಂಡ್ ಸೆಟ್. ಸೊ ಎರಡಕ್ಕೂ ಪ್ರಿಪೇರ್ ಆಗಿ ಅವ್ರು ಕೆಲಸ ಮಾಡಿದ್ರು, ಸೊ that ಅಲ್ಲಿ ನೀರು ಬಂತು. ಇದಕ್ಕೆ ಏನಕ್ಕೆ ಹೇಳ್ತಾ ಇರೋದು ಅಂತಂದ್ರೆ, ಇಲ್ಲಿ ಖಂಡಿತ ಇದು ಸಾಧಕರೇ ಅಂತ ಕರಿಬೇಕು ತಾನೆ. ಯಾವಾಗ ಅಂಥದ್ದೊಂದು ನಿರ್ಧಾರ ತೆಗೆದುಕೊಂಡು ಎಲ್ಲ ಅಡೆತಡೆಗಳನ್ನು ಮೀರಿ ಕೆಲಸವನ್ನ ಕೈಗೆತ್ಕೊಳ್ತೀವೋ ಅವರೇ ನಿಜವಾದ ಸಾಧಕರು. ಯಾರು ಯಶಸ್ಸನ್ನ ಪಡ್ಕೋತಾರೆ ಅಲ್ಲ, ಯಾರು ನಿರಂತರ ಪ್ರಯತ್ನಗಳನ್ನ ಮಾಡ್ತಾ ಇರ್ತಾರೆ ಅವರು. ಸೊ ಇಲ್ಲಿ ಅಗೆಯುವಾಗ ಸಿಕ್ಕ ದೊಡ್ಡ ಕಲ್ಲು ಬಂಡೆಗಳು, ಸುಡುವ ಬಿಸಿಲು, ಒಬ್ಬನೇ ಕೆಲಸ ಮಾಡ್ತಿದ್ದ ಗಳಿಗೆಗಳು ಎಲ್ಲವನ್ನು ಮೀರುವ ಅವನ ಅಂತಃಶಕ್ತಿನೇ ಅವರಲ್ಲಿ ಈ ಅರ್ಥದಲ್ಲಿ ಹೇಳೋದಾದ್ರೆ ಹೀರೋ ಅಂತ ಹೇಳ್ಬೋದು. ನಾವು ಏನನ್ನು ಮಾಡ್ಬೇಕು ಅನ್ಕೊಳ್ತೀವಿ, ನಮಗೆ ಅದನ್ನ ಪ್ರಾರಂಭಿಸಿ 2-3 ದಿನಗಳು ಕಳೀತಿದ್ದಂಗೆನೆ ಸಾಕಪ್ಪ ಅನ್ಸ್ಬಿಡುತ್ತೆ. ನಮ್ಮದೇ ಸುತ್ತ ನಮ್ಮ ಯೋಚನೆಗಳು, ನೆಗೆಟಿವಿಟಿ ನಮ್ಮನ್ನ ಆ ಕೆಲಸ ಮಾಡದಂತೆ ತಡೆದು ಬಿಡುತ್ತೆ. ಅದನ್ನ ಮಾಡದೇ ಇರಕ್ಕೆ ಒಂದಿಷ್ಟು ಆ ಕಾರಣಗಳನ್ನ ನಾವು ಹುಡುಕ್ತಾ ಹೋಗ್ತೀವಿ. ನಾವು ನಮ್ಮ ಪ್ರಯತ್ನಗಳನ್ನ ಕೈ ಬಿಟ್ಬಿಡ್ತೀವಿ. ಈಗ ಮೊದಲಿನ ವಿಷಯಕ್ಕೆ ಬರೋಣ. ಅವನು 10ನೇ ತರಗತಿಯಲ್ಲಿ ಪಾಸ್ ಆಗ್ಲಿಲ್ಲ ಅನ್ನೋ ಕಾರಣಕ್ಕೆ ಅವನಿಗೆ ಓದೋದು ಕಷ್ಟ ಅನ್ನಿಸ್ದಾಗ ಮರುಕ್ಷಣ ಅವನದ್ದೇ ಮನಸ್ಸು ಅವನನ್ನ ಓದಿನಿಂದ ತಡೆಯೋ ಹಾಗೆ ಮಾಡುತ್ತೆ. ಅಯ್ಯೋ ಹೋಗ್ಲಿ ಬಿಡು, ಎಷ್ಟು ಓದಿದ್ರು ನಂಗೆ ಮಾರ್ಕ್ಸ್ ಬರಲ್ಲ ಎಂದು ಒಂದು ಕಡೆಯಿಂದ ಹೇಳ್ತಾ ಇದ್ರೆ, ಮತ್ತೊಂದು ಮನಸ್ಸು ಓದಿ ಏನಾಗ್ಬೇಕು, ನನಗೆ ಆಗ್ತಾ ಇಲ್ಲ ಓದಕ್ಕೆ ಅಂತ ಹೇಳ್ತಾ ಇರತ್ತೆ. ಅದೇ ಸಮಯಕ್ಕೆ ಪೋಷಕರು, ಗೆಳೆಯರು ಅಥವಾ ಶಿಕ್ಷಕರು ನಿನ್ನ ಯೋಗ್ಯತೆ ಇಷ್ಟೇ ಅಂತ ಹೇಳದ್ಮೇಲೆ ಮುಗೀತು, ಅವನಲ್ಲೇ ಫೇಲ್ ಆದ, ಇನ್ನ ಎಕ್ಸಾಮ್ ಬರೆಯಕ್ ಮುಂಚೆನೆ. ಸೊ ಎಕ್ಸಾಮ್ ಬರೆದ್ಮೇಲೆ ಫೇಲ್ ಆಗೋದಲ್ಲ, ಎಕ್ಸಾಮೇ ಅಟೆಂಡ್ ಮಾಡದೇ ಇರೋದು ಫೇಲು, ಆಯ್ತಾ? ಸೋಲು ಅಲ್ಲೆಲ್ಲೋ ಇಲ್ಲ, ನಮ್ಮೊಳಗೇ ಇದೆ. ಸೋಲನ್ನೇ ಸೋಲಿಸುವ ಪ್ರಯತ್ನ ನಮ್ಮದಾದ್ರೆ ಮಾತ್ರ ನಾವು ಜಯಶೀಲರಾಗ್ತೀವಿ, ನಮಗೆ ಗೆಲುವು ಅಷ್ಟು ಬೇಗ ಸಿಗತ್ತೆ. ಒಂದು ನಾನು ನಿಮ್ಗೆ ಹೇಳ್ತೀನಿ, ನಿಜವಾಗ್ಲೂ ನನಗೆ ಈ ದಾರಿಗೆ ಬರೋಕೆ ಎಷ್ಟು ಅಡೆತಡೆಗಳಿತ್ತು ಅಂದ್ರೆ, ಇದೆಲ್ಲ ಬೇಡ, ಇದೆಲ್ಲ ಮಾಡಬೇಡ, ಇದೆಲ್ಲ ವರ್ಕ್ ಆಗಲ್ಲ, ಇದು ಹಂಗಾಗುತ್ತೆ ಹಿಂಗಾಗುತ್ತೆ, ಜನ ಆಕ್ಸೆಪ್ಟ್ ಮಾಡಲ್ಲ, ಆಮೇಲೆ ಕಾಲೆಳಿತಾರೆ, ಏನೇನೋ ಬಂತು. ಅದೆಲ್ಲ ಆದ್ಮೇಲೆ ನನ್ನವರು, ನಾನು ತುಂಬಾ ನಂಬೋ ಅಂಥವ್ರೇನೆ ಇದನ್ನ ಸ್ಟಾಪ್ ಮಾಡಕ್ಕೆ ಸಾಕಷ್ಟು ಕೆಲ್ಸಗಳನ್ನ ಮಾಡಿದ್ರು, ಈಗ್ಲೂ ಮಾಡ್ತಾ ಇದ್ದಾರೆ. ಏನೇನೋ ಎಲ್ಲೆಲ್ಲೋ ಹೆಂಗೆಂಗೋ ನಾನು ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲೆಲ್ಲ ಸ್ಟಾಪ್ ಮಾಡಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಬಟ್ ನನಗಿರೋದು ಒಂದೇ, ನಾನು ಏನ್ ಮಾಡ್ಬೇಕು ಅನ್ನೋ ಉದ್ದೇಶದ ಮೇಲೆ ನನಗೆ ಗಮನ ಇದೆ ಬಿಟ್ರೆ, ನನಗೆ ಯಾರು ತಡೀತಾ ಇದ್ದಾರೆ ಅವ್ರ ಬಗ್ಗೆನೂ ನಂಗೆ ಖಂಡಿತ ದ್ವೇಷ ಇಲ್ಲ. ಅಯ್ಯೋ ನಾನು ಅನ್ಕೊಂಡಂಗೇನು ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಲಪ್ಪ ಅನ್ನೋ ಭಯ ನನಗೆ ಖಂಡಿತ ಇಲ್ಲ. 5 ವರ್ಷಕ್ಕೆ ಆಗ್ಬೇಕು ಅಂತ ಇರೋದನ್ನ 10 ವರ್ಷ ಮಾಡ್ತಾನ ಭಗವಂತ, ಅದನ್ನೂ ನಾನು ಪ್ರೀತಿಯಿಂದ ಅಕ್ಸೆಪ್ಟ್ ಮಾಡ್ತೀನಿ. ನಾನು ಏನ್ ಮಾಡ್ಬೇಕಂತ ಇದ್ದೀನಿ ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡ್ತೀನಿ. ಅದು ಆಗ್ಬೇಕು, ಆಗ್ಲೇಬೇಕು, ಆ್ಯಂಡ್ ಆಗ್ಲಿಲ್ಲ ಅಂದ್ರೆ ಸೋಲು, ಆದ್ರೆ ಮಾತ್ರ ಗೆಲುವು. ನಾನು ಆ ಥರ ನನ್ನ ತಲೆಯಲ್ಲಿ ಇಟ್ಕೊಂಡೇ ಇಲ್ಲ. ನನ್ನ ಉದ್ದೇಶಗಳು ಸರಿ ಇದ್ರೆ ಭಗವಂತ ನಂಗೆ ಸಪೋರ್ಟ್ ಮಾಡ್ತಾನೆ. ಮೇ ಬಿ ಈ ಎಲ್ಲ ಅಡೆತಡೆಗಳು ಏನ್ ಕೆಲವ್ರು ಮಾಡ್ತಾ ಇರ್ತಾರೆ ಅದೆಲ್ಲವೂ ಕೂಡ ನನ್ಗೆ ಭಗವಂತನೇ ನಮ್ಮನ್ನ ಮಾಡ್ತಾ ಇರುವಂತಹ ಒಂದು ಟೆಸ್ಟ್. ತುಂಬಾ ಜನ ನಾನು ಪಾಡ್ಕ್ಯಾಸ್ಟ್ಗೆಲ್ಲ ಹೋಗೋದಕ್ಕೆ ಸಾಕಷ್ಟು ಲೈಕ್ ಅವ್ರಿಗೆ ಏನಕ್ಕೆ ಆಪರ್ಚುನಿಟಿ ಕೊಡ್ತಾ ಇದ್ದೀರಾ ಇದೆಲ್ಲ ಬಂದಿದೆ. ಕೆಲವ್ರುಗಳು ಲೈಕ್ ಫೀಲ್ಡ್ ಅಂತ ನನಗೆ ಅದ್ರ ಅವ್ರ ಪರಿಚಯನೇ ನೆಟ್ಟಗಿರೋದಿಲ್ಲ, ಅವ್ರ ಬಗ್ಗೆನೇ ನಂಗೆ ಗೊತ್ತಿರೋದಿಲ್ಲ. ಈ ವಿಷಯಗಳು ಬಂದಾಗ ಹೌದಾ, ಓಕೆ ಆಯ್ತು ಅಷ್ಟೇ ನಾನು ಹೇಳ್ಕೊಂಡು ಸುಮ್ಮನಾಗ್ತಾ ಇದ್ದೀನಿ. ಯಾಕಂದ್ರೆ ಇವಾಗಲ್ಲ, ಇದಕ್ಕೆ ಮುಂಚೆನೇ ನಾನು ಫೇಸ್ ಮಾಡಿದ್ದೀನಿ ಇದನ್ನೆಲ್ಲ. ಗೊತ್ತಿಲ್ಲ, ಭಗವಂತ ಪ್ರಿಪೇರ್ ಮಾಡೇ ಕಳ್ಸಿದ್ದಾನೆ, ಇನ್ನೂ ಪ್ರಿಪೇರ್ ಮಾಡ್ತಾನೆ ಇದ್ದಾನೆ, ನಾನು ಇನ್ನೂ ಪ್ರಿಪೇರ್ ಆಗ್ತಾನೆ ಇದ್ದೀನಿ, ಪ್ರಿಪೇರ್ ಆಗ್ತಾನೇ ಇರ್ತೀನಿ. ಸೊ ಇಲ್ಲಿ ನನಗೆ ಅರ್ಥ ಆಗಿದ್ದೇನೆಂದ್ರೆ, ಖಂಡಿತ ಹೇಳ್ತೀನಿ, ಸೋಲು ಅನ್ನೋದು ನಾವು ಡಿಸೈಡ್ ಮಾಡಿದ್ರೆ ಮಾತ್ರ.
ಆ್ಯಂಡ್ ನಿರಂತರವಾದ ಪರಿಶ್ರಮ. ಅಫ್ಕೋರ್ಸ್ ನೀವು ನೋಡ್ದಂಗೆ ನೀವೇ ಹೇಳಿ, ಪ್ರತಿ ದಿನ ಹೊಸ ವಿಡಿಯೋ, ಯಾವುದೋ ಒಂದು ವಿಡಿಯೋ ಬಂದು ಅದನ್ನು ಕಟ್ ಮಾಡಿ ನಾವು ಅದರಲ್ಲಿ ಶಾರ್ಟ್ಸ್ ತೆಗೆದು ಆಗ್ತಾ ಇಲ್ಲ. ಪ್ರತಿ ದಿನ ಒಂದು ವಿಡಿಯೋ. 30 ಬುಕ್ನ ನಾವು ಲಾಸ್ಟ್ ಇಯರ್ ಕಂಪ್ಲೀಟ್ ಮಾಡಿದ್ದೀವಿ ಅಂದರೆ, ಪ್ರತಿ ದಿನ ವಿಡಿಯೋ ಮಾಡಿದ್ದೀವಿ ಅಂದರೆ, ಪ್ರತಿದಿನ ವಿಡಿಯೋ ನಿಮ್ಗೆ ಅಪ್ಲೋಡ್ ಆಗಿದೆ ಅಂದರೆ ಅದ್ರ ಹಿಂದೆ ಎಷ್ಟು ಶ್ರಮ ಇರಬೇಕು. ಎವ್ರಿ ಡೇ ಸಾಧ್ಯನೇ ಇಲ್ಲ. ಆ್ಯಂಡ್ ನಿಮ್ಗೊಂದು ವಿಷಯ ಗೊತ್ತಾ, ಎವ್ರಿ ಡೇ ಪೋಸ್ಟ್ ಮಾಡುವಂಥ ಯೂಟ್ಯೂಬ್ ಚಾನೆಲ್ಗಳು ಬಹಳ ಕಡಿಮೆ ಇದೆ, ತೀರಾ ಕಡಿಮೆ ಇದೆ. ಅಂದರೆ ಲೆಕ್ಕ ಹಾಕ್ಬೋದು ಅಷ್ಟು ಕಡಿಮೆ ಇದೆ. ಅಂದರೆ ಡೈಲಿ ಹೊಸ ಕಾನ್ಸೆಪ್ಟ್ ಮೂಲಕನೇ ಬರ್ತಾ ಇರುವಂತಹ ಯೂಟ್ಯೂಬ್ ಚಾನಲ್ಲು. ಒಂದೇ ಇದನ್ನ ಕಟ್ ಮಾಡಿ ಹಾಕೋದು ಬೇರೆ, ಅಥವಾ ಒಂದು ವಾರಕ್ಕೆ ಒಂದು ಬಿಡೋದೇ ಬೇರೆ, ಅದೆಲ್ಲ ಅಲ್ಲ. ಓಕೆ, ಹೊಸ ಹೊಸ ಅದನ್ನ ಡೈಲಿ ಅಪ್ಡೇಟ್ ಮಾಡ್ತಾ ಇರೋ ಎಲ್ಲೋ ಕೆಲವು ಚಾನಲಲ್ಲಿ ನಮ್ಮದು ಕೂಡ. ಸೊ ನಮಗೆ ಯೂಟ್ಯೂಬಿಂದ ಕೂಡ ಮೆಸೇಜ್ಗಳು ಬಂದಿತ್ತು, ತುಂಬ ಬೆಸ್ಟ್ ಕೆಲಸ ಮಾಡ್ತಾ ಇದ್ದೀರಾ ಅಂತ. ಆ್ಯಂಡ್ thank you ನಿಮ್ಮೆಲ್ರಿಗೂ ಕೂಡ. ಅದಕ್ಕೆ ಹೇಳೋದು, ನಮ್ಮ ಉದ್ದೇಶ ಸರಿ ಇದ್ರೆ ನಿಮ್ಮಂಥವ್ರು ಸಪೋರ್ಟ್ ಮಾಡ್ತಾರೆ, ಭಗವಂತ ನಿಮ್ಮ ಕೈಲಿ ಮಾಡಿಸ್ತಾರೆ, ಭಗವಂತ ನಮ್ಮ ಕೈಲೂ ಮಾಡಿಸ್ತಾರೆ. ಸೊ ದಯವಿಟ್ಟು ನಿಮ್ಮ ಸೋಲನ್ನ ಯಾರ ಕೈಲೋ ಕೊಟ್ಟು ಡಿಸೈಡ್ ಮಾಡಿಕೊಂಡು ಪ್ರಯತ್ನ ಮಾಡಕ್ ಮುಂಚೆ ಸೋತೋದೆ ಅಂತ ಕುತ್ಕೋಬೇಡಿ. ಪ್ರಯತ್ನ ಮಾಡಿ, ಆ ಸೋಲಿಂದ ಪಾಠ ಕಲಿತೀವ, ಕಲಿಯೋಣ. ಆ ಕೆಲಸ ಮಾಡಕ್ ಮುಂಚೆ ಪ್ಲ್ಯಾನ್ ಪ್ರಿಪೇರ್ ಮಾಡ್ಕೊಳ್ಳಿ, ಜಾಣ್ಮೆಯಿಂದ ಮಾಡಿ. ಆ್ಯಂಡ್ ಸೋಲನ್ನ ನೀವು ಡಿಸೈಡ್ ಮಾಡಬೇಡಿ. ಹಾಗೆ ಬೇರೆಯವ್ರು ಯಾರಾದರೂ ಸೋತಿದ್ರೆ ಖಂಡಿತ ಅವ್ರ ಬೆನ್ ತಟ್ಟಿ ಅವ್ರನ್ನ ಇನ್ನಷ್ಟು ಕುಗ್ಗಿಸ್ಬೇಡಿ. ಸಾಧ್ಯ ಆದರೆ ಕೈ ಹಿಡ್ದು ಮೇಲೆತ್ತಕ್ಕೆ ಪ್ರಯತ್ನ ಮಾಡಿ, ಅವ್ರನ್ನ ಇನ್ನಷ್ಟು ಕೆಳಗಡೆ ತಳ್ಳಬೇಡಿ. ಸೊ ಸೋಲು ಅನ್ನೋದು ನಾವು ಹಾಕ್ಕೊಂಡಿರೋ ಕಾನ್ಸೆಪ್ಟ್ ಮೇಲೆ ನಿಂತಿದೆ ಹೊರತು ನಿಜವಾದ ಸೋಲು ಅನ್ನೋದು ನಮ್ಮ ಒಳಗಡೆ ಇದೆ. ಸೊ ಓವರ್ ಆಲ್ ಏನು ಅರ್ಥ ಆಯಿತು ನಿಮ್ಮ ಜೀವನದಲ್ಲಿ ನೀವು ಮಾಡಬೇಕಾದ್ರೆ ಯಾರೆಲ್ಲ ಅಡೆತಡೆಗಳನ್ನ ಮಾಡಿದ್ರು ಆ್ಯಂಡ್ ಅದನ್ನು ನೀವು ಹೇಗೆ ಫೇಸ್ ಮಾಡಿದ್ರಿ, ಅಥವಾ ಈಗ ಯಾರಾದರೂ ಮಾಡ್ತಿದ್ದಾರಾ, ಅದನ್ನು ನೀವು ಹೇಗೆ ಫೇಸ್ ಮಾಡ್ತಾ ಇದ್ದೀರಾ, ಅದನ್ನು ನೀವು ಕಮೆಂಟಲ್ಲಿ ಹಾಕ್ಬೋದು. Because ನಾನಿಲ್ಲಿ ಹೇಳ್ಕೊಳಕ್ಕೆ ಸಾಧ್ಯ ಇದೆ, ಹೇಳ್ತಾ ಇದ್ದೀನಿ, ಬಟ್ ನನ್ನ ಹಾಗೆ ತುಂಬ ಕತೆಗಳು ನಿಮ್ಮ ಜೀವನದಲ್ಲೂ ಇರುತ್ತೆ, ಅದನ್ನು ನೀವು ಕಮೆಂಟ್ ಮೂಲಕ ಹೇಳ್ಕೋಬಹುದು. ಸಾಧ್ಯ ಆದರೆ ಯಾವತ್ತಾದರೂ ನಿಮ್ಗಳದೇ ವಿಡಿಯೋ ಮಾಡೋಣ, ಆ ಟೈಮು ಬರಲಿ ಬೇಕಾ ಅಂತ ನಾನು ಕೇಳ್ಕೊಳ್ತೀನಿ. ಆ್ಯಂಡ್ ಅಫ್ಕೋರ್ಸ್ ನನ್ನ ಜೀವನದಲ್ಲಿ ಮಾತ್ರ ಇದಾಗ್ತಿದೆ ಅನ್ನೋ ಭ್ರಮೆ ನನಗಿಲ್ಲ, ನಿಮ್ಮ ಜೀವನದಲ್ಲೂ ಇದು ನಡೀತಾ ಇರುತ್ತೆ. ಬಟ್ ನಿಮ್ಗೆ ಹೇಳ್ಕೊಳ್ಳೋಕ್ಕೆ ಒಂದು ಮಾಧ್ಯಮ ಇಲ್ಲ ಅಷ್ಟು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ. I respect ನನ್ನ ಲೈಫಲ್ಲಿ ನಡೀತಿರೋದು ನಿಮ್ಮ ಲೈಫಲ್ಲೂ ನಡೀತಿರುತ್ತೆ, ನಿಮ್ಮ ಲೈಫಲ್ಲಿ ನಡೆದಿರೋದೇ ನನ್ನ ಲೈಫಲ್ಲೂ ನಡೆದಿರುತ್ತೆ. ನೀವು ಆ ಟೈಮಲ್ಲಿ ಆ ನಾಲೆಜ್ನ ಯೂಸ್ ಮಾಡ್ಕೊಂಡಿರ್ತೀರಾ, ನಾನು ಮಾಡ್ಕೊಂಡಿರ್ತೀನಿ, ನಾನು ಯಾಮಾರಿರ್ತೀನಿ, ನೀವು ಯಾಮಾರಿರ್ತೀರಾ. So thank you. Finally ಭರವಸೆಯೇ ಬದುಕು, ನಂಬಿಕೆ ಇರಲಿ. Thank you.